ಕಾಂಗ್ರೆಸ್ ಸರ್ಕಾರಕ್ಕೆ, ಈ ಒಂದು ಸಮುದಾಯಗಳಿಗೆ ಮಾಡ್ತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಸಾಕಷ್ಟು ನಮ್ಮ ನಾಯಕರು ಮಾತಾಡಿದ್ದಾರೆ. ಸವಿಸ್ತಾರವಾಗಿ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಮಾತಾಡೋರಿದ್ದಾರೆ. ನಾನು ಇವತ್ತು ರಾಜ್ಯದ ಸಿದ್ದರಾಮಯ್ಯನವರು ಅಹಿಂದ ಅಂತ ದಲಿತರ ಹೆಸರ ಮೇಲೆ ಅಧಿಕಾರಕ್ಕೆ ಬಂದು ಆ ವರ್ಗಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಜಿಲ್ಲೆಯ ಇಬ್ಬರು ಸಚಿವರು, ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು, ಸನ್ಮಾನ್ಯ ರಹೀಂ ಖಾನ್ ಅವರು, ಆ ಸಿದ್ದರಾಮಯ್ಯನವ್ರಿಗಿಂತ ಹೆಚ್ಚಿಗೆ ಅನ್ಯಾಯ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಇವತ್ತೊಬ್ಬ ದಲಿತ ಯುವಕ ತನ್ನ ಹೊಟ್ಟೆ ಪಾಡಿಗಾಗಿ ಒಂದು ATM ನಲ್ಲಿ ಹಣ ಭರ್ತಿ ಮಾಡುವಂತ ಒಂದು CMS ಅನ್ನುವಂತ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಇಬ್ಬರು ಯುವಕರು, ತಮ್ಮ ಕುಟುಂಬ ನಡೆಸ್ತಾ ಇದ್ದಂತ ಯುವಕರು, ಹಾಡು ಹಗಲಿರುವಂತಹ ದರೋಡೆಯಲ್ಲಿ ಒಬ್ಬ ದಲಿತ ಯುವಕ ಪ್ರಾಣ ಕೊಟ್ಟನು. ಇನ್ನೊಬ್ಬ ಯುವಕ ಅವನ ದೇಹದಿಂದ ಗೋಲಿ ಹೊರಗಡೆ ಬಂದು ಜೀವನ ಮರಣ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ. ಈ ಇಬ್ಬರು ಸಚಿವರಿಗೆ ಕಿಂಚಿತ್ತು ಕಾಳಜಿ ಅವ್ರ ಬಗ್ಗೆ ಇಲ್ಲ. ಇವತ್ತು ಯಾವ ಹುಡುಗ ಜೀವನ ಮರಣ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ, ಅವನ ಮನೆಯಲ್ಲಿ ಒಬ್ಬ ಅಂಗವಿಕಲ ತಂಗಿ ಇದ್ದಾಳ. ಅವ್ರ ಮನೆ ಹೋಗಿದ್ವಿ, ಅಲ್ಲಿ ಹೋದ್ರೆ ಕಣ್ಣೀರು ಬರ್ತದೆ. ಬಹುಶಃ ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಕೂಡ ಹೋಗಿದ್ರಂತೆ, ಉಸ್ತುವಾರಿ ಮಂತ್ರಿಗಳು ಹೋಗಿದ್ದಾರೆ. ಆದ್ರೆ ಇಲ್ಲಿಯವರೆಗೆ ಒಂದು ಪೈಸೆ ನೆರವು ಅವ್ರಿಗೆ ಕೊಟ್ಟಿಲ್ಲ. ಅವನ ಆಸ್ಪತ್ರೆ ಖರ್ಚು ಆ ಕಂಪನಿ ಭರಿಸಿದೆ, ಅದು ಸರ್ಕಾರದಿಂದ ಒಂದು ಪೈಸೆ ನೆರವು ಕೊಟ್ಟಿಲ್ಲ. ಈ ಸಚಿವರಿಗೆ ನಾಚಿಕೆ ಆಗ್ಬೇಕು. ಯಾಕಾಗ್ಬೇಕು ಇವರು ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾಗಿ? ಅಷ್ಟೇ ಮಾಡ್ತಾ ಇಲ್ಲ, ಇವ್ರು ಏನ್ ಮಾಡ್ತಾ ಇದ್ದಾರೆ? ಲೂಟಿ ಹೊಡೆಯುವ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತ ಹುಮನಾಬಾದ್ ಪುರಸಭೆ, ಚಿಟಗುಪ್ಪ ಪುರಸಭೆ, ಬಸವ ಕಲ್ಯಾಣ ಪುರಸಭೆ, ಹಳ್ಳಿಖೇಡ್ ಪುರಸಭೆ, ಔರಾದ್ ಪಟ್ಟಣ ಪಂಚಾಯತ್, ಇಲ್ಲೆಲ್ಲ ಅಲಾಟ್ ಆಗಿದ್ದಂತ ಸರ್ಕಾರದಿಂದ ಅನುದಾನ ಬಂದಿತ್ತು SFC fund ಅಂತ. ಆ SFC fund ಹಣವನ್ನು ತಂದು ಇವತ್ತು ಕೇವಲ ಬೀದರ್ ನಗರಸಭೆ ಮತ್ತು ಭಾಲ್ಕಿ ಪುರಸಭೆಗೆ ಅಲಾಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಹೋಗ್ಲಿ, ಆ ವರ್ಗಾವಣೆ ಮಾಡಿ ಅದನ್ನಾದರೂ ಟೆಂಡರ್ ನಿಯಮದ ಪ್ರಕಾರ ಕರೀತಾ ಇಲ್ಲ. ಉದಾಹರಣೆಗೆ ಬೀದರ್ನಲ್ಲಿ ಒಂದು ಮುಖ್ಯಮಂತ್ರಿಗಳ ವಿಶೇಷ ಪರಿಹಾರ ನಿಧಿಯಲ್ಲಿ 50 ಕೋಟಿ, SFC fund 25 ಕೋಟಿ, ಆ ರಹೀಂ ಖಾನ್ ಸಹೋದರಿಗೆ ಸಹಾಯ ಆಗಬೇಕಂತ ಹಿಂದೆ ಒಬ್ಬ ಬಶೀರ್ ಖಾನ್ ಅನ್ನುವಂತ ಒಂದು ಕಾಂಟ್ರಾಕ್ಟರ್ ಇದ್ದನು. ಇವತ್ತು ಲೈಟ್ಗಳು ಅಳವಡಿಸ್ತಾ ಇದ್ದಾರೆ ಜಿಲ್ಲೆ ಇದರ ನಗರದಲ್ಲಿ. ಆ ಬಶೀರ್ ಖಾನ್ SCP TSP ಅಂದ್ರೆ ದಲಿತ ಗುತ್ತೇದಾರರಿಗೆ ಕೊಡುವಂತ ಹಣವನ್ನು ಕೂಡ ಅವರ ಹಣ ತಮ್ಮದೇ ಗುತ್ತೇದಾರಿ ಮಾಡ್ತಾ ಇದ್ದಾರೆ. ಇವತ್ತು ದಲಿತರು ಇದರ ಬಗ್ಗೆ ಗಮನಿಸಬೇಕು. ಈಗ ಇನ್ನು ಮುಂದೆ ಇನ್ನೊಬ್ಬ ಗುತ್ತೇದಾರ ತಯಾರು ಮಾಡಿ ಸಲ್ಮಾನ್ ಖಾನ್ ಅಂತ ಹೇಳಿ.
ಆ 50 ಕೋಟಿ 25 ಕೋಟಿ ಎರಡರೂ ಒಂದೇ ಟೆಂಡರ್ ಮಾಡಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಒಂದು ವಿವರವಾದಂತ ಒಂದು ಮಾಹಿತಿಯನ್ನು ಕೊಡೋರಿದ್ದೀವಿ. ಅದಕ್ಕೆ ಇವ್ರು ಏನ್ ಮಾಡ್ತಾ ಇದ್ದಾರೋ, ದಲಿತರ ಹಣವನ್ನು ಕೂಡ ಲೂಟಿ ಹೊಡೆಯುವಂತ ಕೆಲಸ ನಮ್ಮ ಜಿಲ್ಲೆಯ ಸಚಿವರು ಮಾಡ್ತಾ ಇದ್ದಾರೆ. ಇವತ್ತು ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಕೇಸು ಹಳ್ಳ ಹಿಡಿದು ಹೋಗಿದೆ. ಇವತ್ತ ದರೋಡೆ ಹಾಡು ಹಗಲೇ ಜಿಲ್ಲಾಧಿಕಾರಿಗಳ ಕಚೇರಿ ಕೋರ್ಟ್ ಮುಂದೆ ಕೇಂದ್ರ ಭಾಗದಲ್ಲಿ, ಬೀದರ್ ನಗರದ ಹೃದಯ ಭಾಗದಲ್ಲಿ ಮುಂಜಾನೆ 10:30 11 ಗಂಟೆಗೆ ಆಗಿದ್ದಂತಹ ದರೋಡೆ ಪ್ರಕರಣದಲ್ಲಿ 2 ತಿಂಗಳು ಗತಿಸಿದರೂ ಕೂಡ ಇವತ್ತು ಅವರ ಹೆಜ್ಜೆ ಗುರುತು ಕೂಡ ಸಿಗ್ತಾ ಇಲ್ಲ. ನಾವು ಈಗಾಗಲೇ ಹಿಂದೆ ಕೂಡ ನಾವು ಹೇಳಿ ಒತ್ತಾಯ ಮಾಡಿದ್ದೀವಿ. ಇದರಲ್ಲಿ ರಾಜ್ಯ ಸರ್ಕಾರ, ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ವಿಫಲ ಆಗಿದೆ. ಹಿಂದೆ ನಾವು ಕೇವಲ ಈಶ್ವರ್ ಖಂಡ್ರೆ ಅವರು ರಾಜೀನಾಮೆ ಕೇಳಿದ್ದೀವಿ. ಇವತ್ತು ಪರಮೇಶ್ವರ್ ಕೂಡ ಈ ಪ್ರಕರಣದ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಬರುವಂತಹ ದಿನದಲ್ಲಿ ನಮ್ಮ ಶಾಸಕರು ಕೂಡ ಸದನದಲ್ಲಿ ಕೂಡ ಈ ಬಗ್ಗೆ ಹೋರಾಟ ಮಾಡೋರಿದ್ದಾರೆ. ಈ ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ಇಲ್ಲೇ ಇಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ. ಇವತ್ತು ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹೆಲ್ಮೆಟ್ ಮಾರಾಟ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ವಿ ನಾವು ಅಲ್ಲಲ್ಲಿ ಎಲ್ಲರನ್ನು ತಡೆದು ಹೆಲ್ಮೆಟ್ ಮಾರುವಂತ ಕೆಲಸ ಇವತ್ತು ಪೊಲೀಸರಿಂದ ನಡೀತಾ ಇದೆ. ಇವತ್ತ ಮೋಟರ್ಗಳನ್ನು, ಸೈಕಲ್ ಮೋಟರ್ಗಳನ್ನು, ಕಾರ್ಗಳನ್ನು ಹಿಡಿಯೋದೇ ನಮ್ ಕೆಲಸ ಆಗಿದೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು. ಇವತ್ತು ಆ ಪ್ರಕರಣ ಆದ ನಂತರ ಅನೇಕ ಪ್ರಕರಣಗಳು. ಮೊನ್ನೆ ಒಬ್ಬ ಮಹಿಳೆ ಮೇಲೆ ಹಾಡು ಹಗಲೇ ಚಾಕು ಇರಿದು ಜನವಾಡ ಹತ್ರ ಒಂದು ಹಳ್ಳಿಯಲ್ಲಿ ಲೂಟಿ ಮಾಡುವಂತ ಕೆಲಸ ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಡೀತಾ ಇದೆ. ಕೌಟಾದಲ್ಲಿ ಆ ಮಹಿಳೆ ಜೀವನ ಮರಣದ ಮಧ್ಯೆ ಹೋರಾಟ ಮಾಡ್ತಾ ಇದ್ರು ಅವರು ಕೂಡ, ಒಂಟಿ ಮಹಿಳೆ ಮೇಲೆ ಇದಾಗಿದೆ. ಈ ರೀತಿಯ ಘಟನೆಗಳು ನಡೀತಾ ಇವೆ. ಇವತ್ತು ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಡಳಿತ ಇಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ಈ ಜಿಲ್ಲಾಡಳಿತ ಕೂಡ ಸರಿ ಹೊಂದಬೇಕು ಅಂದ್ರೆ ನಮ್ಮ ಜಿಲ್ಲೆಯ ಸಚಿವರು ಕೂಡ ಬದಲಾವಣೆ ಆಗಬೇಕು. ಕೇವಲ ಸಚಿವರು ಅವರು ತಮ್ಮ ಮನೆಯನ್ನು ತುಂಬಿಕೊಳ್ಳಿಕ್ಕೆ ಮಾತ್ರ ಸಚಿವರಾಗಿದ್ದ ರೀತಿ ಆಗಿದ್ದಾರೆ. ಇದನ್ನು ಮುಂದಿನ ದಿನಗಳಲ್ಲಿ ಈ ಸ್ಥಳೀಯ ಹೋರಾಟಗಳನ್ನು ಕೂಡ ನಾವು ತಗೊಂಡು ಹೋರಾಟ ಮಾಡೋರಿದ್ದೀವಿ. ಈ ಹೋರಾಟದ ನಂತರ ನಮ್ಮೆಲ್ಲ ಕಾರ್ಯಕರ್ತರನ್ನ ವಿನಂತಿ ಮಾಡ್ತೀನಿ, ತಾವೆಲ್ಲರೂ ಇಲ್ಲಿ ನೇರವಾಗಿ ನೌಬಾದ್ನಲ್ಲಿರುವ ನಮ್ಮ ಪಕ್ಷದ ಕಾರ್ಯಾಲಯಕ್ಕೆ ಬರಬೇಕು. ಅಲ್ಲಿ ನಮ್ಮ ವ್ಯವಸ್ಥೆಯ ನಂತರ ಒಂದೊಂದು ಕಾರ್ಯಕರ್ತರ ಸಭೆ ಆಗುತ್ತದೆ. ಮುಂದಿನ ದಿನಗಳಲ್ಲಿ ನಾವು ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಇವತ್ತು ತಳಮಟ್ಟದವರೆಗೆ ದಲಿತ ಕೇರಿಗಳಿಗೆ ಹೋರಾಟ ಹೋಗಬೇಕು. ಅಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಈ ಸರ್ಕಾರ ಮಾಡ್ತಿರುವಂತಹ ಅನ್ಯಾಯವನ್ನು ಜನರಿಗೆ ತಿಳಿಸುವಂತ ಕೆಲಸ ಮಾಡೋರಿದ್ದೀವಿ. ಅದಕ್ಕಾಗಿ ನಮ್ಮೆಲ್ಲಾ ಕಾರ್ಯಕರ್ತರಲ್ಲಿ ಬರಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇಲ್ಲಿ ಸೇರಿದಂತ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಮಾಧ್ಯಮದ ಮಿತ್ರರಿಗೂ ಕೂಡ ಧನ್ಯವಾದ ತಿಳಿಸಿ ನನ್ನ ಮಾತಿಗೆ ವಿರಾಮ.